ನೋಡಿ ಫ್ರೆಂಡ್ಸ್, ನಮ್ಮ ತಾಯರು ಬಂದಿದ್ದರು. ನಮ್ಮ ತಂದೆಯವ್ರು ಸತ್ತು 3 ತಿಂಗಳಾಗೈತೆ ಫ್ರೆಂಡ್ಸ್ ಇವಾಗ. ಅದಕ್ಕೋಸ್ಕರ ನಮ್ಮ ತಾಯಿಗೆ ಸೀರೆ ಉಡಿಸ್ಬೇಕು, ಸೀರೆ ತಂದಿದ್ವಿ ನೋಡಿ ಫ್ರೆಂಡ್ಸ್. ಸೀರೆ ತಂದು ಮತ್ತು ಅವರು ಇದ್ದಂಗೆ ಮಾಂಗಲ್ಯ ಚೈನ ಮಾಡ್ಸೋಕೆ ಹಾಕಿದ್ದೆ ಫ್ರೆಂಡ್ಸ್. ಅವು ನಮ್ಮ ಅಪ್ಪರು ಇದ್ದಂಗೆ ತರೋಕ್ಕಾಗಿರಲಿಲ್ಲ, ಅದಕ್ಕಾಗಿ ಇವಾಗ ತಂದು ಅದು ರೆಡಿ ಮಾಡಿಸಿ ಒಂದು ಸತಿ ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೆ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್, ಇಲ್ಲಿ
916 ಫ್ರೆಂಡ್ಸ್. ಇದು ಎಲ್ಲಮ್ಮಂದು ಮಾಡಂತ ಹೇಳಿದರೆ ದೇವಿದು ತಾಳಿ ಮಾಡಿಬಿಟ್ಟಿದ್ದಾನೆ. ಇದು ಮೊದಲಿಂದು ಅಪ್ಪಾಜಿ ಕಟ್ಟರ ತಾಳಿ ಹಾಕಿಲ್ಲ, ಗುಂಡ ಇದ್ದಾವೆ.
ನೋಡಿ ಫ್ರೆಂಡ್ಸ್, ಇವನ್ನ
ಇದು 40 ಗ್ರಾಮ್ ಐತೆ ಚೈನ್ ಅಷ್ಟೇ. ಇದು ಬೇರೆ ತಾಳಿದು ಗುಂಡು ಮತ್ತು ತಾಳಿದು ಇದು ತಂತಿ ಐತಲ್ಲ ಅದೇ ಬೇರೆ.
ನೋಡಿ ಫ್ರೆಂಡ್ಸ್, ಇದನ್ನು ಹಾಕಿದ್ದಾರೆ, ಇದು ಹಾಕಿದ್ದಾರೆ.
ನನ್ನ ಮಗಳು ನೋಡಿ ಫ್ರೆಂಡ್ಸ್, ನನ್ನ ಮಗಳು ಮಾತಾಡ್ತಿದ್ದಾಳೆ ಅಡ್ಡ ಬಾಚಿಂಗೆ ತೆಗಿಯಮ್ಮ ಪುಟಿ.
ಇದು
ನೋಡಿ ಫ್ರೆಂಡ್ಸ್, ಇದು 40 ಗ್ರಾಮ್ಸ್ ಇದೆ.
ಕಲರ್
916 ಅಂಜಲಿ ಕಟ್ಟಿಂಗು ಚಿಕ್ಕದಾಗಿ ಮಾಡಿದ್ದಾರೆ, ಸಣ್ಣದಾಗಿ ಗಟ್ಟಿ ಮಾಡಿದ್ದಾರೆ. ಇಷ್ಟು ಮೊನ್ನೆ ಅದೇ ಮುತ್ತು ಕಟ್ಸ್ಕೊಂಡು ಬಂದಿದ್ವಿ. ಮೊನ್ನೆ ಅಮಾವಾಸ್ಯೆ ದಿನ ಮುತ್ತು ಕಟ್ಸಿದ್ವಿ ವಾಪಸ್ಸು. ಎಲ್ಲ ಪಡ್ಲಿಗೆ ಎಲ್ಲ ಬಿಟ್ಟು ಅಲ್ಲೆಲ್ಲ ಶಾಸ್ತ್ರ ಮಾಡಿದ್ವಿ. ಅದನ್ನು ವೀಡಿಯೋ ಮಾಡಾಕಿದ್ದೀನಲ್ಲ ಅಲ್ರಿ ಫ್ರೆಂಡ್ಸ್, ಅದನ್ನು ಅವತ್ತು ಮಾಡಿಸಿದ್ವಿ ಎಲ್ಲ. ಮುತ್ತು ಒಳಗೆ ಮುತ್ತು ತೋರ್ಸಮ್ಮ, ಮುತ್ತು ಕಟ್ಸಿದ್ವಿ ಇದು ಅಮಾವಾಸ್ಯೆ ದಿನ. ಮತ್ತು ನಮ್ಮ ತಂದೆಯವರು ಆಗಸ್ಟ್ 23ಕ್ಕೆ ದೈವಾಧೀನರಾದರು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಸೌದತ್ತಿಗೆ ಮುತ್ತಿನ ಧಾರಣೆ ಆಯಿತು. ನಾವು ಅಪ್ಪರಿದ್ದಂಗೆ ಮಾಡ್ಸೋಕೆ ಹಾಕಿದರೆ ಬಿಡ್ಸೋಕೆ ಆಗಿರಲಿಲ್ಲ. ಇವಾಗ ಹಾಕಿದ್ದೀನಿ ನಮ್ಮ ತಾಯಿಗೆ ರೆಡಿ ಮಾಡಿಸಿ. ಮೊದಲು 82 ಇತ್ತು ಅದು, ಅವ್ರು ಯಾರೋ ಮೋಸ ಮಾಡಿದರು. 86 ಇತ್ತು, 85 ಇರೋದನ್ನ 85 ಅಂತ ಹೇಳಿದರು, 82 ಇತ್ತು. ಅದನ್ನೆಲ್ಲ ಮುರ ಕುಡಿಸಿ 3 ತೊಲ ಇತ್ತು. ನಾನು 1 ತೊಲ ಅದು ಹಾಕಿ ಮತ್ತೆ 916 ಮಾಡಿಸಿದ್ದೀನಿ ಇದನ್ನು ಹಾಲ್ಮಾರ್ಕಿಂದು. ನೋಡಿ ಫ್ರೆಂಡ್ಸ್, ನಮ್ಮ ತಾಯಿಗೆ ಮತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮ ಅನಿಸಿಕೆ ಹೇಳ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಶುಕ್ರಾಜ್ನ ಅಂಗಡಿಗೆ, ಇದು ಗಜೇಂದ್ರಗಡ ಶುಕ್ರಾಜ್ ಅಂತ ಆ ಅಂಗಡಿಯಲ್ಲಿ ತಂದಿದ್ದು. ನಮ್ಮ ತಾಯಿಗೂ ಅಲ್ಲೇ ಸೀರೆ ತಂದಿದ್ದು. ಚೆನ್ನಾಗಿದೆಯಾ ಅಂತ ಹೇಳಿ ಫ್ರೆಂಡ್ಸ್. ಇದು ಬಾರ್ಡ್ರ್ ಸೀರೆ ಆದರೆ ಸರಿ ಇರಲ್ಲ ಉಟ್ಕೊಳಕ್ಕಂತ ಹೇಳಿ ಇದೇ ಥರ ಒಪ್ಪಿದರು. ಮತ್ತು ಈ ಥರ ನಮ್ಮ ಆಂಟಿಗೊಂದು ಇವತ್ತು ಇದಲ್ಲ ಆರತಿ ಕೊಡೋದಲ್ಲ, ನಾನು ಇವತ್ತೇ ಕೊಟ್ಟು ಬಂದೆ, ನಾಳೆ ಶುಕ್ರವಾರ ಕೊಡಬಾರ್ದಂತ ಹೇಳಿ. ನಮ್ಮ ಮನೆ ಹೆಣ್ಮಗಳಲ್ಲ, ಇದೇ ಥರನೇ ಅವ್ರಿಗೆ ಒಂದು ಸ್ಯಾರಿ ಕೊಟ್ಟು ಬಂದೆ. ಇದು ನಾನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಯಾವ ಥರ ಐತೆ ಅಂತ ಹೇಳಿ ಶುಕ್ರವಾರದ ಅಂಗಡಿಗೆ ಚೆನ್ನಾಗಿದ್ದಾವೆ ಈ ಸೀರೆ. ಮತ್ತು ಗಜೇಂದ್ರಗಡಕ್ಕೆ ಹೋಗಿದ್ವಿ ನಿನ್ನೆ, ಅದು 3 ಸ್ಯಾರಿ ತಗೊಂಡ್ವಿ. ನಮ್ಮ ತಾಯರಿಗದು, ನಮ್ಮ ಆಂಟಿಗೂ ನನಗೂ ಒಂದೇ ಥರದ್ದು, ಕಲರ್ ಬೇರೆದು ಫ್ರೆಂಡ್ಸ್, ಇದೇ ಥರನೇ. ಮತ್ತು ನನ್ನ ಮಗಳಿಗೆ ಫ್ರಾಕ್ ತೊಗೊಂಡಿದ್ದೀನಿ. ಇದು 1300 ಫ್ರೆಂಡ್ಸ್. ಇದು ಅಲ್ಲ, 1323 ಫ್ರೆಂಡ್ಸ್ ಇದು.
ನೋಡಿ ಇವಾಗ ನಾನು ಕಡಿಮೆ ಕೇಳ್ತೀನಿ, ತಿಂದು ಇನ್ನೊಂದು ಕೊಡು ಮಾಮ ಅನ್ಬೇಕು ಆಯ್ತಾ?
ನೋಡಿ ಫ್ರೆಂಡ್ಸ್, ಈ ಥರ ಇದೆ, ಈ ಥರ. ಅವಳು 4 ಇಯರ್ಸ್ ಈಗ. 1323 ಇದು ಫ್ರೆಂಡ್ಸ್. ಹೇಗಿದೆ ಅಂತ ಹೇಳಿ friends. Okay friends, thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಒತ್ತಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆಗೆ ಹೇಳಿ, ಕಾಮೆಂಟ್ ಮೂಲಕ ತಿಳಿಸಿ friends. Okay, bye friends, thank you, thank you so much.